ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjunatha Sharma. ಎಂದಿನಂತೆ ಇವತ್ತು ನಾನು ಉಪನಿಷತ್ ಬಗ್ಗೆನೇ ಮಾತಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದರಲ್ಲೂ ಅವಿದ್ಯಾ ಅಂತಕ್ಕಂಥ ವಿಷಯ, ಮನುಷ್ಯನ ಅಜ್ಞಾನ, ಅವಿದ್ಯಾ ಅನ್ನೋದು ಹೇಗೆ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ದಯವಿಟ್ಟು ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಅವಿದ್ಯೆ ಅಂದರೆ ಅಜ್ಞಾನ ಅಥವಾ ಅನಾಹಿತ ಎಂಬ ಅರ್ಥವನ್ನು ಹೊಂದಿದೆ. ಹಿಂದೂ ಧರ್ಮದ ತತ್ವಶಾಸ್ತ್ರದಲ್ಲಿ ಅದು ನಿರಂತರವಾಗಿ ಸತ್ಯದಿಂದ ಹೋದ ತಪ್ಪು ಜ್ಞಾನವನ್ನು ಪ್ರತಿಪಾದಿಸುತ್ತೆ. ಉಪನಿಷತ್ತುಗಳಲ್ಲಿ ಅವಿದ್ಯೆಯನ್ನು ವ್ಯಕ್ತಿಯ ಜೀವನದಲ್ಲಿ ದ್ವೈತದಿಂದ ಉಂಟಾಗುವ ದೇಹಭಾವನೆ ಮತ್ತು ಇಂದ್ರಿಯಗಳನ್ನು ಆಧರಿಸಿ ನಿರ್ಣಯಿಸುವುದು ಹೇಳಲಾಗಿದೆ. ಈ ಉಪನಿಷತ್ತುಗಳು ಸತ್ಯವನ್ನು ಅರಿಯಲು ಅನಿವಾರ್ಯವಾದ ಆಧ್ಯಾತ್ಮಿಕ ಜ್ಞಾನವನ್ನು ಬೋಧಿಸುತ್ತೆ. ಆದರೆ ಅವಿದ್ಯೆ ಅಥವಾ ಅಜ್ಞಾನವೇ ವ್ಯಕ್ತಿಯನ್ನು ಈ ಜ್ಞಾನದಿಂದ ದೂರ ಇಡುವ ಪ್ರಮುಖ ಅಡೆತಡೆಯಾಗಿದೆ. ಇದರಿಂದ ವ್ಯಕ್ತಿ ಬ್ರಹ್ಮಜ್ಞಾನ ಅಥವಾ ಪರಮಾರ್ಥದ ತತ್ವವನ್ನು ಅರಿಯಲು ಅಸಮರ್ಥನಾಗುತ್ತಾನೆ. ಉಪನಿಷತ್ತುಗಳಲ್ಲಿ ಅವಿದ್ಯೆಯ ಉಲ್ಲೇಖ. ಉಪನಿಷತ್ತುಗಳಲ್ಲಿ ಅವಿದ್ಯೆಯ ಕುರಿತಂತೆ ಹಲವು ಸ್ಥಳಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಉದಾಹರಣೆಗೆ ಈಶಾವಾಸ್ಯ ಉಪನಿಷತ್ತು ಮತ್ತು ಮಾಂಡೂಕ್ಯ ಉಪನಿಷತ್ತುಗಳಲ್ಲಿ ಅವಿದ್ಯೆ ಮತ್ತು ಅದರಿಂದ ಉಂಟಾಗುವ ಬುದ್ಧಿಮತ್ತೆಯ ಕುರಿತೆಲ್ಲ ವಿವರಿಸಲಾಗಿದೆ. ಈಶಾವಾಸ್ಯ ಉಪನಿಷತ್ತಿನಲ್ಲಿ ಅವಿದ್ಯೆಯ ಮೃತ್ಯಂತೇತ್ವ ಎಂಬ ಮಂತ್ರವನ್ನು ಉಲ್ಲೇಖಿಸುತ್ತಾ ಅಂದರೆ ಅವಿದ್ಯೆಯನ್ನು ಪ್ರವೃತ್ತಿ ಮಾರ್ಗದಿಂದ ಮೆಟ್ಟಿದ ಬಳಿಕ ಸತ್ಯದ ಜ್ಞಾನವನ್ನು ಪಡೆಯಬಹುದು ಅಂತ. ಮಾಂಡೂಕ್ಯ ಉಪನಿಷತ್ತಿನಲ್ಲಿ ಅವಿದ್ಯೆ ಎಂಬುದು ಅಜ್ಞಾನದಿಂದ ಹುಟ್ಟುವ ದ್ವೈತದ ಭಾವನೆ ಎಂದು ಹೇಳಲಾಗುತ್ತೆ. ಈ ದ್ವೈತದ ಭಾವನೆಯಿಂದ ಬ್ರಹ್ಮನ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಆಗುತ್ತೆ. ಉಪನಿಷತ್ತರ ಮಹಾತತ್ವಗಳು ಬ್ರಹ್ಮಜ್ಞಾನವನ್ನು ಅರಿಯಲು ಏಕತೆ ಮತ್ತು ಆಧ್ಯಾತ್ಮಿಕ ಸ್ವಭಾವವನ್ನು ಬೋಧಿಸುತ್ತದೆ. ಉಪನಿಷತ್ತುಗಳು ಇದರ ಉದ್ದೇಶ ಏನಪ್ಪ ಅಂದರೆ, ಉಪನಿಷತ್ತುಗಳ ಮುಖ್ಯ ಉದ್ದೇಶ ಅವಿದ್ಯೆಯನ್ನು ನಿಯೋಗಿಸಿ ನಿಜವಾದ ಜ್ಞಾನವನ್ನು ನೀಡುವುದು. ಇದರಿಂದಲೇ ವ್ಯಕ್ತಿಯ ಜೀವನದಲ್ಲಿ ಶಾಂತಿ ಮತ್ತು ಆಧ್ಯಾತ್ಮಿಕ ಮುಕ್ತಿ ಅಥವಾ ಮೋಕ್ಷವನ್ನು ಹೊಂದಬಹುದು. ಈ ತತ್ವಶಾಸ್ತ್ರದ ಬೋಧನೆಗಳು ವ್ಯಕ್ತಿಯನ್ನು ಅವಿದ್ಯೆಯ ಮುಗ್ಗಟ್ಟಿನಿಂದ ಮುಕ್ತಗೊಳಿಸಿ ಪರಮಾತ್ಮನೊಂದಿಗೆ ಏಕತೆಯನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಈ ರೀತಿ ಉಪನಿಷತ್ತುಗಳು ಮತ್ತು ಅವುಗಳಲ್ಲಿ ವಿವರಿಸಲಾದ ಅವಿದ್ಯೆಯ ತತ್ವವು ನಮ್ಮ ಜೀವನದ ದಾರಿಯನ್ನು ಪ್ರಕಾಶಮಾನಗೊಳಿಸುತ್ತೆ ಮತ್ತು ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೆಯಲು ಮಾರ್ಗದರ್ಶಿಯಾಗುತ್ತೆ. ಉಪನಿಷತ್ತುಗಳಲ್ಲಿ ಅವಿದ್ಯೆ ಕುರಿತಂತೆ ಹಲವು ಮಂತ್ರಗಳಿದೆ. ನಾನು ಇಲ್ಲಿ ಈಶಾವಾಸ್ಯ ಉಪನಿಷತ್ತಿನ ಒಂದು ಮಂತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಧಂತಮಃ ಪ್ರವಿಶಂತಿ ಯೋ ಅವಿದ್ಯಾಮುಪಾಸತೆ ತಥೋ ಭೂಯ ಇವ ತೇ ತಮೋ ಯೋ ವಿದ್ಯಾಯಾಂ ರತಾಃ. ಅಂಧತಮಸ್ಸು ಪ್ರವೇಶಿಸುತ್ತಾರೆ, ಅವಿದ್ಯೆಯನ್ನು ಪೂಜಿಸುತ್ತಾ ಇರುವವನು. ತದನಂತರ ಅವುಗಳನ್ನು ತುಂಬಿದ ತಮಸ್ಸಿನಲ್ಲಿ, ಜ್ಞಾನದಲ್ಲಿ, ವಿದ್ಯೆಯಲ್ಲಿ ತಕ್ಷಣವೇ ಆಸಕ್ತರಾಗುತ್ತಾರೆ. ಈ ಮಂತ್ರ ಅವಿದ್ಯೆಯ ಪರಿಣಾಮಗಳನ್ನು ಚಿತ್ರಿಸುತ್ತೆ. ಈ ಮಂತ್ರದಲ್ಲಿ ಎರಡು ಪ್ರಮುಖ ಅಂಶಗಳನ್ನು ಉಲ್ಲೇಖಿಸಲಾಗಿದೆ. ಅವಿದ್ಯೆ ಅಂದರೆ ಅಜ್ಞಾನ. ಈ ಶ್ಲೋಕದ ಪ್ರಕಾರ ಅವಿದ್ಯೆಯನ್ನು, ಅಜ್ಞಾನವನ್ನು ಪೂಜಿಸುವವರು ಅಂಧತಮಸ್ಸಿನಲ್ಲಿ ಪ್ರವೇಶಿಸುತ್ತಾರೆ. ಅಂದರೆ ಅವರು ಅಜ್ಞಾನದಿಂದ ಮುಚ್ಚಲ್ಪಟ್ಟಿದ್ದಾರೆ ಮತ್ತು ನಿಜವಾದ ಜ್ಞಾನದಿಂದ, ಬ್ರಹ್ಮಜ್ಞಾನದಿಂದ ದೂರ ಇದ್ದಾರೆ. ಈ ಅಜ್ಞಾನದಿಂದ ಅವರ ಜೀವನದಲ್ಲಿ ದ್ವೈತದ ಭಾವನೆ, ಪಾಪ ಮತ್ತು ಕರ್ಮ ಬೋಧನೆಗಳಿಗೆ ಸಿಲುಕಿಕೊಂಡಿರ್ತಾರೆ. ವಿದ್ಯೆ ಅಂದ್ರೇನಪ್ಪ, ಜ್ಞಾನ ಅಂದ್ರೇನಪ್ಪ ಅಂದರೆ, ಶ್ಲೋಕದ ಎರಡನೇ ಭಾಗದಲ್ಲಿ ಹೇಳಲಾಗುತ್ತೆ, ವಿದ್ಯೆಯಲ್ಲಿ ಆಸಕ್ತರಾದವರು ತಮಸ್ಸನ್ನು ಹೆಚ್ಚಿನ ಗಾಢತೆಗೆ ತಳ್ಳುತ್ತಾರೆ.
ಅಂದರೆ ಅವರು ಸಾಧಾರಣ ಜ್ಞಾನವನ್ನು ಹೊಂದಿದ್ದಾರೆ, ಆದರೆ ನಿಜವಾದ ಪರಮಾರ್ಥದ ಜ್ಞಾನದಿಂದ ದೂರ ಇರೋ ಮೂಲಕ ಅವರು ಅಜ್ಞಾನದಿಂದ ಉಂಟಾಗುವ ಕಷ್ಟಗಳನ್ನು ಹೆಚ್ಚಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಉಪಯೋಗ. ಈ ಮಂತ್ರ ನಮ್ಮನ್ನು ಎಚ್ಚರಿಸುತ್ತೆ. ನಾವು ಅಜ್ಞಾನವನ್ನು ಅವಿದ್ಯೆ ತೊರೆದು ನಿಜವಾದ ಜ್ಞಾನ ವಿದ್ಯೆ ದೊರಕಿಸಲು ಪ್ರಯತ್ನಿಸಬೇಕು. ಉಪನಿಷತ್ತುಗಳ ತತ್ವಗಳು ನಾವು ನಿಜವಾದ ಜೀವನದ ಮಾರ್ಗವನ್ನು ಅರಿಯಲು ಸಹಾಯ ಮಾಡುತ್ತೆ. ಅಂತಿಮವಾಗಿ ಈಶಾವಾಸ್ಯ ಉಪನಿಷತ್ತಿನಲ್ಲಿ ಈ ಮಂತ್ರವು ಅವಿದ್ಯೆ ಮತ್ತು ಅಜ್ಞಾನದಿಂದ ಬರುವ ಕಠಿಣತೆಯನ್ನು ವ್ಯಕ್ತಪಡಿಸುತ್ತೆ. ನಾವು ಅವಿದ್ಯೆಯನ್ನು ತೊರೆದು ಬೋಧಿಸುವ ಜ್ಞಾನವನ್ನು ಸ್ವೀಕರಿಸಬೇಕು. ನಿಜವಾದ ಜ್ಞಾನವು ನಮ್ಮ ಜೀವನವನ್ನು ಪ್ರಕಾಶಮಾನಗೊಳಿಸುತ್ತೆ ಮತ್ತು ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತೆ. ಆದ್ದರಿಂದ ಆತ್ಮಜ್ಞಾನವನ್ನು ಅಂದರೆ ಪ್ರತ್ಯಮುಖನಾಗಿ, ಅಂದರೆ ಮನಸ್ಸನ್ನು ಒಳಮುಖವಾಗಿ ಪ್ರವೇಶ ಮಾಡಿ ಜ್ಞಾನದ ಬೆಳಕನ್ನು ಹೆಚ್ಚಿಸಿಕೊಳ್ಳಿ ಅನ್ನೋದೇ ಮುಖ್ಯವಾಗಿ ಅರ್ಥ. ಆದ್ದರಿಂದ ದಿನನಿತ್ಯ ಆ ಜ್ಞಾನ ಪರಮಾತ್ಮನ ನಿಮ್ಮ ಆತ್ಮನನ್ನು ಈ ಮನಸ್ಸಿನಲ್ಲಿ ಅಂದರೆ ಹೃದಯಾಕಾಶದಲ್ಲಿ ನೀವು ಧ್ಯಾನ ಮಾಡ್ತಾ ಸದಾ ಸುಖವಾಗಿರಿ ಮತ್ತು ಅಜ್ಞಾನದಿಂದ ದೂರವಾಗಿ ಪರಮಾತ್ಮನೊಬ್ಬನೇ ಸತ್ಯ, ಈ ಪ್ರಪಂಚವೆಲ್ಲ ಮಿಥ್ಯಾ ಅನ್ನೋ ಜ್ಞಾನವನ್ನು ತಿಳ್ಕೊಂಡಾಗ ಎಲ್ಲವೂ ಸರಿಯಾಗಿರುತ್ತೆ. ಹಾಗೆ ಆಕಾಶದಲ್ಲಿ ಸೂರ್ಯನಿದ್ದರೂ ಕೂಡ ಈ ಮೋಡದಿಂದ ಮರೆಯಾಗಿರ್ತಾನೆ. ಹಾಗಂತ ಸೂರ್ಯ ಇಲ್ಲ ಅಂತಾನ? ಖಂಡಿತ ಇದ್ದಾನೆ. ಆದ್ದರಿಂದ ಯಾವಾಗ ಆ ಮೋಡ ಸರಿಯುತ್ತೋ ತನ್ನಷ್ಟಾನೇ ಪ್ರಕಾಶಮಾನ ಆಗ್ತಾನೆ. ಆದ್ದರಿಂದ ಇರತಕ್ಕಂಥ ಆ ಪರಮಾತ್ಮನನ್ನೇ ಸರಿಯಾಗಿ ತಿಳಿಯುವುದು ಮುಖ್ಯ ಅಂತಕ್ಕಂಥದ್ದು ಈ ಪರಮಾರ್ಥ. ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.